ನಮಸ್ಕಾರ, ಬೆಂಗಳೂರು ಆಟೋ ಸೇನೆಯಿಂದ ಮೊಹಮ್ಮದ್ ರಫಿ. ಎಲೆಕ್ಟ್ರಾನಿಕ್ ಸಿಟಿ ಬೆ ಬೆಡ್ಡಾಸ್ಪುರ ರೋಡಲ್ಲಿ ಏನೊಂದು ಆಕ್ಸಿಡೆಂಟ್ ಆಗಿತ್ತು, ಒಂದು ಅಪ್ಡೇಟು ಒಂದು ಲೊಕೇಶನ್ ಕೊಟ್ಟಾಗ ನಮ್ಮ ಅಣ್ಣವರು ಮತ್ತು ಸಚಿನ್ ಅಣ್ಣ ಅಣ್ಣವರು ಮತ್ತು ನಮ್ಮ ಸ್ನೇಹಿತರು ಇವ್ರು ಬಂದು ನನ್ನ ಸಮಸ್ಯೆನ ಬಗೆಹರಿಸ್ಕೊಟ್ಟಿದ್ದಾರೆ. ಯಾಕೆ ಬರ್ಸ್ ಬಗೆಹರಿಸ್ಕೊಟ್ಟಿದ್ದಾರೆ ಅಂದರೆ, ನಾನು ಒಂದು ಸದತ್ವ ಪಡೆದಿದ್ದಕ್ಕೆ ಬಂದು ನನಗೆ ಸಹಾಯ ಮಾಡಿದ್ರು. ನೋಡಿ, ಒಂದು ಸಂಘಟನೆಯ I D ಕಾರ್ಡಿಂದ ಎಷ್ಟು ನನಗೆ ಸಹಾಯ ಆಗಿದೆ ಅಂದರೆ ಹೇಳ್ಕೊಳ್ಳೋದಷ್ಟು ಇಂದ ಜಾಸ್ತಿ ನನಗೆ ಸಂತೋಷ ಆಗ್ತದೆ. ಬಂದು ನನಗೆ ಸಹಾಯ ಮಾಡಿದ್ರು, ನನ್ನ ಸಮಸ್ಯೆ ಬಗೆಹರಿದಿದೆ. ಯಾಕಂದರೆ ರೋಡಲ್ಲಿ ನಾನು ಗಾಡಿ ಕೆಟ್ಟೋಗಿದೆ ಅಂತ ಟೋ ಮಾಡ್ಕೊಂಡು ಹೋಗ್ತಾ ಇದ್ರೆ ಕಾರ್ ಅವರು ಕೂತ್ಕೊಳ್ಳೋಕೆ ಹೋಗಿ ನೋಡಿದ್ರು ಅವರು ಆಟೋ ಬರ್ತಾ ಇದೆ ಅಂತ. ಇದ್ರೂ ಡೋರ್ ಓಪನ್ ಮಾಡಿ ಆ, ಆಟೋಗೆ ಮಡ್ಗಾಡಿಗೆ ಟಚ್ ಆಗಿ ಡೋರ್ ಸ್ವಲ್ಪ ಬೆಂಡಾಯಿತು. ತುಂಬಾ ವಾದಗಳು ಮಾಡಿದ್ರು, ತುಂಬಾ ಆ, ಗಲಾಟೆನೂ ಮಾಡಕ್ ನೋಡಿದ್ರು. ಮತ್ತೆ ನಮ್ಮ ಅಣ್ಣವ್ರು ಬಂದ್ಮೇಲೆ ಯಾವುದೇ ಥರ ಗಲಾಟೆ ಯಾವುದು ನಡೆದಿಲ್ಲ, ಮಾತುಕತೆಯಿಂದ ಆ, ಮುಗ್ದಿದೆ. ನನಗೆ ಸಹಾಯ ಕೊಟ್ಟಿರೋ ಬೆಂಗಳೂರು ಆಟೋ ಸೇನೆಗೆ ನಾನು ಚಿರಋಣಿ ಆಗಿರ್ತೀನಿ. ಎಲ್ಲರ ಹತ್ರ ನಾನು ರಿಕ್ವೆಸ್ಟ್ ಮಾಡ್ಕೊಳ್ತೀನಿ, ದಯವಿಟ್ಟು ಸಂಘಟನೆಗೆ ಸೇರಿದ್ದೀರಾ ಅಂದ್ರೆ ಸಂಘಟನೆ ಒಂದು ಕಾನೂನ ನಿಯಮ ಇರುತ್ತೆ. ಯಾರಿನ್ನೂ I D card ಮಾಡ್ಕೊಂಡಿಲ್ಲ, ದಯವಿಟ್ಟು I D card ಮಾಡ್ಕೊಳ್ಳಿ. ನೀವು I D card ಮಾಡ್ಕೊಳ್ಳಿರೋದ್ರಿಂದ ನಿಮಗೆ ಲಾಭ ಆಗತ್ತೆ. ನೋಡಿ, ಇವತ್ತು ನನಗೆ ಒಂದು ಆಕ್ಸಿಡೆಂಟ್ ಆಗಿದ್ದಕ್ಕೆ ನಾನು
ಅಪ್ಡೇಟ್ ಕೊಟ್ಟಿದ್ದಕ್ಕೆ ಬಂದು ನನ್ನ ಅಣ್ಣ ಅಣ್ಣ ತಮ್ಮಂದಿರು ನನಗೆ
ಮಾಡಿದ್ರು, ಎಷ್ಟೋ ಜನ ಫೋನ್ ಮಾಡಿದ್ರು, ಸ್ವಂತ ರಿಲೇಷನ್ ಅವರು ಇದ್ದಾರೆ. ನಮ್ಮ ಕಷ್ಟ ಸುಖಕ್ಕೆ ಬರೋದು ಒಬ್ಬ ಚಾಲಕನಿಗೆ ಒಬ್ಬ ಚಾಲಕನೇ. ದಯವಿಟ್ಟು
ಎಲ್ಲರೂ ಅರ್ಥ ಮಾಡ್ಕೊಂಡು ಯಾರು ಇನ್ನೂ I D card ಮಾಡ್ಕೊಂಡಿಲ್ಲ.
ಎಲ್ಲರೂ ಮಾಡ್ಕೊಳ್ಳಿ, ಎಲ್ಲರಿಗೂ ಒಳ್ಳೇದಾಗ್ಲಿ. ನಮಸ್ಕಾರ.
ನಮಸ್ಕಾರ ಎಲ್ಲ ನಮ್ಮೆಲ್ಲ ಚಾಲಕ ಮಿತ್ರರಿಗೆ. ಏನೋ ನಮ್ಮ ಎಲೆಕ್ಟ್ರಾನಿಕ್ ಸಿಟಿ ಪಕ್ಕದಲ್ಲಿ ಒಂದು ಸಮಸ್ಯೆ ಆಗಿತ್ತು. ಅದು ದೊಡ್ಡ ಮಟ್ಟದಲ್ಲಿ ಒಂದು ಗಲಾಟೆ ಆಗುವಂಥ ಸಂಭವ ಇತ್ತು. ಯಾಕೆಂದ್ರೆ ನಾವು ಯಾವ ರೀತಿ ಮಾತಾಡ್ತೀವಿ ಆ ರೀತಿನೂ ಅವರು ಸಹ ಇದು ಮಾಡ್ತಾರೆ. ನಮ್ಮದೇ ಗಾಡಿ ಒಂದು ಚೂರು ಸ್ಕ್ರಾಚ್ ಆದರೆ ಎಷ್ಟು ನಾವು ಆ, ಕೆಟ್ಟ ಕೆಟ್ಟದಾಗಿ ಕೆಲವೊಬ್ಬ ಡ್ರೈವರ್ಗಳು ಮಾತಾಡ್ತಾರೆ. ಆದರೆ ಅವ್ರದ್ದೇ ಆದಂಥ ಒಂದು ಗಾಡಿ ಮೇಲೆ ಪ್ರೀತಿ ಇರುತ್ತೆ. ಆದರೆ ಯಾರದೇ ಒಂದು ಡಾಕ್ಯುಮೆಂಟ್ ರನ್ನಿಂಗ್ ಇರಲಿ, ಏನೇ ಇರಲಿ, ಇನ್ಶೂರೆನ್ಸ್ ಐತೆ ಅನ್ನೋದು ಬಿಟ್ಟು ಒಂದು ಮಾನವೀಯತೆ ದೃಷ್ಟಿಯಿಂದ ಪರಸ್ಪರ ಹೋಗಿ ನಗ್ಮುಖದಲ್ಲಿ ಏನೋ ಒಂದು ಸಮಸ್ಯೆ ಆಗಿದೆ, ಅದು ಬಗೆಹರಿಸ್ಕೊಳ್ಳೋದು ಅಂತ ಹೇಳ್ಬಿಟ್ಟು ಕೂಲಂಕುಷವಾಗಿ ಇಬ್ರು ಮಾತುಕತೆ ಮಾಡ್ಕೊಂಡ್ರೆ ಯಾವುದೇ ರೀತಿ ಜಗಳಗಳಾಗಲಿ ಗದ್ದಲಗಳಾಗಲಿ ಆಗಲ್ಲ. ಒಂದು ಆಕ್ಸಿಡೆಂಟ್ ಆದಾಗ ಪ್ರತಿಯೊಬ್ಬರು I D card ಮಾಡಿಸ್ಕೊಳ್ಳಿ. I D card ಮಹತ್ವ ಏನು ಅಂತ ಹೇಳ್ಬಿಟ್ಟು ಇವತ್ತು ಎಲ್ಲರಿಗೂ ಗೊತ್ತಾಗಿದೆ, ನಮ್ಮ ಮಹಾಭಾರತ ರಫೀಬಾಗ್ಗೂ ಗೊತ್ತಾಗಿದೆ. ಈಗ ಉಳಿದಿರೋಂಥ ಚಾಲಕರು I D ಕಾರ್ಡ್ನ ಕಡ್ಡಾಯವಾಗಿ ಮಾಡಿಸ್ಕೊಳ್ಳಿ. ಅವ್ರಿಗೆ ಸಂಪೂರ್ಣವಾದ ಬೆಂಬಲ ನಮ್ಮ ಬೆಂಗಳೂರು ಆಟೋ ಸೇನೆ ಕಡೆಯಿಂದ ಟ್ವೆಂಟಿ ಫೋರ್ ಇಂಟು ಸೆವೆನ್ ಸಿಗುತ್ತೆ. ಎಲ್ಲರಿಗೂ ಧನ್ಯವಾದಗಳು. ಶುಭ ದಿನ.